ಸಹಕಾರ ಅತಿ ಮುಖ್ಯ ಅಂತ ಮಾಹಿತಿಯನ್ನು ನೀಡಿರ್ತಕ್ಕಂಥ ಶ್ರೀ ಸುಬ್ರಹ್ಮಣ್ಯನ್ ಸರ್.
ಎಲ್ಲರಿಗೂ ನಮಸ್ಕಾರ. ಈ ದಿನದ ಒಂದು ವನಮಹೋತ್ಸವದ ಅರಣ್ಯ ಇಲಾಖೆಯವರು ಮತ್ತು ವಿಜಯನಗರ ನಾಗರಿಕ ವೇದಿಕೆ ಮತ್ತು ಇಲ್ಲಿನ ಎಲ್ಲ ಬಡಾವಣೆ ನಿವಾಸಿಗಳಿಂದ ನಡೀತಾ ಇರುವ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ ಮತ್ತು ಇಲ್ಲಿನ ನಾಗರಿಕ ಬಂಧುಗಳೇ, ಒಂದು ಒಳ್ಳೆ ಕಾರ್ಯಕ್ರಮ ಇದು. ಮಳೆಗಾಲದಲ್ಲಿ ಒಂದು ಪ್ರಾರಂಭವಾಗುವಂಥ ವನಮಹೋತ್ಸವದ ಕಾರ್ಯಕ್ರಮ ಪ್ರತಿ ಸಲನೂ ಅರಣ್ಯ ಇಲಾಖೆಯವರು ಮತ್ತು ನಗರಸಭೆಯವರು ಸಹ ಮಾಡ್ತಾ ಇರ್ತಾರೆ. ಯಾಕಂದರೆ ಒಂದು ವನ ಮಹೋತ್ಸವ ಬೇಕು. ಯಾಕಂದರೆ ಮರಗಿಡಗಳು ಹೋಗ್ತಾ ಇದ್ರೆ ಮುಂದೆ ಭಾರಿ ವಿನಾಶದ ಮೊದಲಿದ್ದ ಕಾಡು ಈಗಿಲ್ಲ. ಆದ್ರೆ ಅದನ್ನು ಒಂದು ಪುನರ್ ನಿರ್ಮಾಣ ಮಾಡುವಂಥ ಹೆಜ್ಜೆಯಲ್ಲಿ ಅರಣ್ಯ ಇಲಾಖೆ ಮತ್ತು ಸ್ಥಳೀಯವಾಗಿ ನಗರಸಭೆಯನ್ನು ಅದರ ಬಗ್ಗೆ ಆಸಕ್ತಿ ವಹಿಸ್ತಾ ಇದೆ. ಸರ್ಕಾರದಿಂದ ಅದಕ್ಕೆ ಒಂದು ಗೈಡ್ಲೈನ್ಸ್ ಇರುತ್ತೆ. ಇವತ್ತು ಗಿಡ ನೆಟ್ಟಿ ತುಂಬ ಸಂತೋಷ. ಆಮೇಲೆ ಆ ಗಿಡಗಳನ್ನು ಪೋಷಿಸಬೇಕೆಲ್ಲ ಅದನ್ನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಇಲಾಖೆಯವರು ಮತ್ತು ನಾಗಪ್ಪನವರು. ಮತ್ತೆ ಪಾರ್ಕಿನ ವಿಚಾರದಲ್ಲೂ ಹಾಗೆ, ಪಾರ್ಕು ಇವತ್ತು ಅಷ್ಟು ಚೆಂದ ಕಾಣಲಿಕ್ಕೆ ಯಾಕಂದ್ರೆ ಮೊದಲೇ ಸ್ಥಿತಿ ಅರ್ಧಂಬರ್ಧ ಇತ್ತು. ಯಾಕಂದ್ರೆ ಫೆನ್ಸಿಂಗ್ ಇರಲಿಲ್ಲ, ಇಂಟರ್ಲಾಕ್ಗಳಿಲ್ಲ. ಅದನ್ನೆಲ್ಲ ನಾವು ಇದಾದಾಗ ನಗ ನಾಗಪ್ಪ ಸರ್ಗೆ ಹೇಳಿದಾಗ ಅದನ್ನು ಕಂಪ್ಲೀಟ್ ಮಾಡಿ ಪೂರ್ಣ ಮಾಡಿಕೊಟ್ರು. ಇದ್ರೆ ಅದನ್ನು ಮಾಡ್ಲಿಕ್ಕೂ ಬರ್ತಿರ್ಲಿಲ್ಲ, ದನಕರುಗಳೆಲ್ಲ ನುಗ್ತಾ ಇದ್ವು. ಆಮೇಲೆ ಅದನ್ನ ಒಂದು ಟೆಂಟ್ ಅಂದ್ರು, ಅದನ್ನ ಸುಭಾಷ್ ಅಂತ ಹೇಳೋ ವ್ಯಕ್ತಿಯವರು ನಾವು ಘೋಷಣೆ ಮಾಡ್ತೇವೆ, ನಮ್ಗೆ ಇಷ್ಟು ವರ್ಷ ಕೊಡ್ಬೇಕಂದ್ರೆ ಒಂದು ವರ್ಷದಿಂದ ಅದಕ್ಕೆ ಹಾಗೆ ಪೆಂಡಿಂಗ್ ಬಿದ್ದಿತ್ತು. ಆಮೇಲೆ ಮತ್ತೆ ನಮ್ಮ ನಾಗಪ್ಪ ಸರ್ ಮತ್ತು ಮದನ್ ಸರ್ ಎಲ್ಲ ಅದು ಕೆಲವೊಂದು ಈಗ ಕೆಲವರು ಬೇಡ, ಅವ್ರಿಗೆ ಕೊಡೋದು ಬೇಡ, ಹೀಗೆ ಒಂದು ಕಾರಣಾಂತರಗಳಿಂದ ಅದು ಒಂದು ವರ್ಷ ಮುಂದುವರಿತು. ಆಮೇಲೆ ಮತ್ತೆ ನಮ್ಮ ಕಮಿಷನರ್ ಸಾಹೇಬ್ ಮತ್ತು ಮದನ್ ಸರ್ ಎಲ್ಲ ಸೇರಿ ಅದನ್ನ ಅವರಿಗೆ ಹ್ಯಾಂಡ್ ಓವರ್ ಮಾಡಿ ಅದಕ್ಕೇನು ಖರ್ಚು ವೆಚ್ಚಗಳು ಕೊಡ್ತಾ ಇರೋದು ಅವರಿಗೆ ಒಂದು ಆಸಕ್ತಿ ಇದೆ. ಆಸಕ್ತಿ ಇದೆ ಅವರು ಮತ್ತು ನಮ್ಮ ಕಮಿಷನರು ಮತ್ತು ಇವರು ಎಲ್ಲ ಈ ಇಲ್ಲಿನ ನಾಗರಿಕರ ಒಂದು ಆಸಕ್ತಿಯಿಂದ ಅವ್ರ ಪಾರ್ಕ್ ಒಂದು ಒಳ್ಳೆ ಚೆನ್ನಾಗಿ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಅದನ್ನು ಪಾಲನೆ ಮಾಡಬೇಕು. ಮತ್ತು ಗಿಡಗಳನ್ನು ಸಹ ಯಾರು ಹಾಳು ಮಾಡ್ತಾ ಇಲ್ಲ. ಮತ್ತು ಅರಣ್ಯ ಇಲಾಖೆಯವರಿಗೆ ಅಂತ ಹೇಳ್ಬೇಕು, ಧನ್ಯವಾದ ಹೇಳ್ಬೇಕಂದ್ರೆ ಮಳೆ ಗಾಳಿ ಬಂದಾಗ ಅಲ್ಲಿ ಮರ ಬಿತ್ತು ಇಲ್ಲಿ ಬರೀ ಇವತ್ತು ನಾವು ಕಾಕಣ್ಣಲ್ಲಿ ತುಂಬಾ ಸಲ ಕಾಟ ಕೊಟ್ಟಿದ್ವಿ, ಆದ್ರೆ ಅದು ಸ್ಪಂದಿಸಿದ್ದಾರೆ. ಆಗ ಅವರಿಗೆ ಧನ್ಯವಾದ. ಮತ್ತೆ ಇದ್ರ ಜೊತೆ ಮಳೆಗಾಲ ಕೆ ಬಿಗೂ ಸಹ ನಮಗೆ ಅಲ್ಲಿ ಕರೆಂಟ್ ಇತ್ತು, ಅಲ್ಲಿ ತಟ್ಟಿ ಬಿಟ್ಟು ಮರ ಅದಕ್ಕೆ ಇಂಥ ಸಮಯದಲ್ಲಿ ಅವ್ರಿಗೆ ನಾವು ಧನ್ಯವಾದ ಹೇಳಬೇಕು. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಹಾಗೂ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಹೋಗಿ ಅವಕಾಶ ಕೊಟ್ಟಿದ್ದು ಧನ್ಯವಾದ ಹೇಳ್ತಾ ನಮ್ಮ ಮಾತು.
ಅಂದ್ರೆ ರಾಷ್ಟ್ರಕ್ಕೆ ಕೊಡುವ ಗೌರವ, ನೇಷನ್ ಫಸ್ಟ್. ನನಗೆ ಎರಡೇ ದೇವರು, ಒಂದು ಅಮ್ಮ, ಇನ್ನೊಂದು ಭೂಮಿ ತಾಯಿ.
ನಾನು ಯಾವುದೇ ದೇವರಿಗೆ ಪೂಜೆ ಮಾಡೋಲ್ಲ, ನನ್ನ ಭೂಮಿ ತಾಯಿಗೆ ನಮಸ್ಕಾರ ಮಾಡ್ತಾ ಇವತ್ತು ನನಗೆ ಅಭಿನಂದನೆ ಮಾಡಿದ್ದೀನಿ. ಅದು ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿ. ಕಳೆದ ವಾರ ಕಾನ್ಗೋಡ್ನಲ್ಲಿ ಸಾಮಾಜಿಕ ಅರಣ್ಯ ಯೋಜನೆ ಅಡಿಯಲ್ಲಿ ಐದು ನೂರು ಗಿಡಗಳು ನಮ್ಮ ಕುಟುಂಬದ ನಲವತ್ತೈದು ಜನ ಮಕ್ಕಳು ದೇಶ ವಿದೇಶದಿಂದ ಬಂದಿದ್ದರು ಸಾಹೇಬ. ಎಲ್ಲ ಸಹ ಗಿಡ ನೆಟ್ಟಿದ್ದೀವಿ, ಐನೂರು ಗಿಡ ನೆಟ್ಟಿದ್ದೀವಿ. ಹೋದ ವರ್ಷ ಮುನ್ನೂರು ಗಿಡವನ್ನು ನಾನು ನಮ್ಮ ತಮ್ಮ ನೆಟ್ಟಿದ್ದೀವಿ, ರಕ್ಷಣೆ ಮಾಡಿದ್ದೀವಿ, ನಡೀತಾ ಇದೆ. ವಿಜಯನಗರ ಎ ಟಿ ಬಿ ರೋಡ್ ಒಂದು ಪಾರ್ಕ್ ಇದೆ. ಆ ಪಾರ್ಕ್ ನಾವೇ ಎಂಟು ಜನ ಸೇರಿ ಬೇರೆ ನಗರಸಭೆ ಹಾಕ್ಕೊಟ್ರು.
ರವಿ ಸರ್.
ಅದು ಗೇಟ್ ಮಾಡಿಸಿದ್ದು ನಾವು, ನೀರನ್ನು ಪೈಪ್ಲೈನ್ ಹಾಕಿದ್ದು ನಾವು. ಮೂರನೇದಾಗಿ ನನ್ನ ಪದ್ಧತಿ ವೃಕ್ಷ ಉಡುಗೊರೆ, ನಾನು ಯಾವುದೇ ಉಡುಗೊರೆ ಕೊಡೋಲ್ಲ, ವೃಕ್ಷ ಉಡುಗೊರೆ ಕೊಡೋದು. ನಿಮ್ಮಲ್ಲಿ ಏನೇ ಶುಭ ಸಮಾರಂಭ ಆಯಿತು, ಏನೋ ಉಪನಯನ ಆಯಿತು, ಮದುವೆ ಆಯಿತು, ಮುಂಜಿ ಆಯಿತು, ಒಂದು ವೃಕ್ಷ ಉಡುಗೊರೆ ಕೊಡಿ. ನಾನು ಸಾವಿರಾರು ವೃಕ್ಷ ಉಡುಗೊರೆಗಳನ್ನು ಈಗಾಗಲೇ ಕೊಟ್ಟಿದ್ದೇನೆ. ಮೂರನೇದಾಗಿ ವೃಕ್ಷ ಸಂಕಲ್ಪ ಪ್ರತಿಷ್ಠಾನ ಅಂತ ಸಂಸ್ಥೆ ಮಾಡ್ಕೊಂಡಿದ್ದೀವಿ ನಾವು. ಗಮನಿಸಿ, ನಮ್ಮಲ್ಲಿ ಯಾರೋ ಮಗು ಹುಟ್ಟಿದ್ರು, ಒಂದು ಗಿಡ ನೆಟ್ಟೆ ನೆನಪಿಗೋಸ್ಕರ. ಇಪ್ಪತ್ತು ವರ್ಷದಿಂದ ನಮ್ಮ ಅಪ್ಪ ಸತ್ತೋದ್ರು, ಒಂದು ಗಿಡ ನೆಟ್ಟೆ, ಫಸಲು ಬರ್ತಾ ಇದೆ ಹಲಸಿನ ಮರ. ನಂಗೆ ಅಪ್ಪ ಸತ್ತಿದ್ದು ಅನಿಸ್ತಾನೆ ಇಲ್ಲ. ಒಂಬತ್ತು ವರ್ಷದಿಂದ ನನ್ನ ಮೊಮ್ಮಗ ಹುಟ್ಟಿದ, ನಮ್ಮನೆ ಎದುರುಗಡೆ ಒಂದು ನೇರಳೆ ಗಿಡ ನೆಟ್ಟೆ, ಈ ಫಸಲು ಹೋದಷ್ಟು ಫಸಲು ಬರ್ತಾ ಇದೆ. ನಿಮ್ಮ ಅರಣ್ಯ ಇಲಾಖೆ ಕೊಟ್ಟಿದ್ದು ಎಷ್ಟು ಚೆನ್ನಾಗಿದೆ ನೇರಳೆ ಗಿಡ ಅದು. ಗಾಂಧಿನಗರದ ಎಷ್ಟು ಜನ ವಿದ್ಯಾರ್ಥಿಗಳು ಆ ಮರ ಹತ್ತಿ ನೇರಳೆ ಹಣ್ಣು ಕೊಯ್ಕೊಂಡು ಹೋಗ್ತಾ ಇದ್ದಾರೆ. ಹೊಂಗೆ ಗಿಡಗಳು, ಯಾರೋ ಹೊಂಗೆ ಗಿಡ ಬೇಕೊಂಡಿದ್ದಾರೆ, ಸುಮಾರು ಒಂದು ಐನೂರು ಹೊಂಗೆ ಗಿಡಗಳನ್ನು ನೆಟ್ಟು ಬೇರೆ ಬೇರೆ ಕೊಟ್ಟಿದ್ದೀನಿ. ನಮ್ಮನೆ ಹಿತ್ತಲಲ್ಲಿ ನೆಟ್ಟಿದ್ದೀನಿ. ಹೊಂಗೆ ಗಿಡ ಬೇಕಾದ್ರೆ ನಮ್ಮ ಮನೆಗೆ ಬನ್ನಿ, ತಗೊಂಡೋಗಿ. ಇನ್ನೊಂದು, ನಮ್ಮ ಆರು ತಿಂಗಳ ಹಿಂದೆ ನಮ್ಮ ಮನೆಯವರು ಸತ್ತೋದ್ರು. ಅವ್ರ ನೆನಪಿಗೋಸ್ಕರ ನಾನು ನಮ್ಮ ತೋಟಕ್ಕೆ ಎಂಟ್ರಿ ಆಗೋ ಇದರಲ್ಲಿ ಮೊನ್ನೆ ಎರಡು ಗಿಡ ನೆಟ್ಟು ಬಂದೆ. ನಾನು ತೋಟಕ್ಕೆ ಹೋಗ್ತಿದ್ದಂಗೆ ನಮ್ಮ ಮನೆಯವರು ಯಾಕೆ ಲೇಟಾಗಿ ಬಂದ್ರಿ, ಆರಾಮಿದ್ದೀರಾ ಅಂತ ಹೇಳೋದೇ ನೆನಪಾಗತ್ತೆ ನನಗೆ. ಹಾಗಾಗಿ ನಿಮ್ಮಲ್ಲಿ ಯಾರೋ ಸತ್ತರು ಒಂದು ಗಿಡ ನೆಡಿ, ಯಾರೋ ಹುಟ್ಟಿದ್ರು ಒಂದು ಗಿಡ ನೆಡಿ, ಇಷ್ಟು ಮಾಡೋಣ. ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲೇ ಸೇವಾ ಸಾಗರ ಸಂಸ್ಥೆ ಆರಂಭ ಮಾಡಿದಾಗ ಪ್ಲಾಸ್ಟಿಕ್ ಮುಕ್ತ ಶಾಲೆ ಅಂತ ಘೋಷಣೆ ಮಾಡಿದ್ದೆ. ನಾನು ತೊಂಬತ್ತೊಂಬತ್ತು ಪರ್ಸೆಂಟ್ ಕಾನೂನು ಭಂಗ ಮಾಡಲಿಲ್ಲ, ನಾನು ಪ್ಲಾಸ್ಟಿಕ್ ಬಳಸೋದೇ ಇಲ್ಲ. ನಾವೆಲ್ಲ ಸಂಕಲ್ಪ ಮಾಡೋಣ, ಇವತ್ತು ಪೇಟೆ ಹೋಗ್ತಾ ಕೈ ಚೀಲ ತಗೊಂಡೋಗೋಣ. ಪ್ಲಾಸ್ಟಿಕ್ ಬಿಡಿ, ಕೈ ಚೀಲ ಹಿಡಿ, ಪ್ಲಾಸ್ಟಿಕ್ ಬಿಡಿ, ಕೈ ಚೀಲ ಹಿಡಿ, ಹಸಿರೇ ಉಸಿರು, ಊರಿಗೊಂದು ವನ, ಮನೆಗೊಂದು ಗಿಡ, ಊರಿಗೊಂದು ವನ, ಕಾಡಿದ್ದರೆ ಮಳೆ, ಮಳೆ ಇದ್ದರೆ ಬೆಳೆ.
ಉಸಿರು.
ಇದು ನಮ್ಮ ಮಕ್ಕಳಿಗೆ ಡೈಲಿ ಹೇಳ್ಕೋಣ. ನಾವು ಶ್ಲೋಕ ಮಕ್ಕಳಿಗೆ ಹಾಕಿ ಇವತ್ತಿನಲ್ಲೇ ಹೇಳೋಣ, ಹಸಿರೇ ಉಸಿರು, ಯಾಕೆ ಇದಾಗಲ್ಲ.
ಉಸಿರು.
ದಯವಿಟ್ಟು ಆ ಭೂಮಿ ತಾಯಿ ರಕ್ಷಣೆ, ಇರುವುದೊಂದೇ ಭೂಮಿ, ಇರುವುದೊಂದೇ ಭೂಮಿ, ದಯವಿಟ್ಟು ಭೂಮಿ ತಾಯಿ ರಕ್ಷಣೆ ಮಾಡೋಣ. ಎಲ್ರಿಗೂ ಧನ್ಯವಾದ. ಅವಕಾಶ.
ಇಂದಿನ ವಿಜಯನಗರ ನಾಗರಿಕ ವೇದಿಕೆಯ ಹಸಿರೀಕರಣ ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ. ಸಮಾರಂಭ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರೇ, ನಮ್ಮ ಎಲ್ಲ ಚೆನ್ನಾಗಿ ಕಾರ್ಯಕ್ರಮದ ಉದ್ಘಾಟನೆಯ ಮಾಡ್ತಕ್ಕಂಥ ಒಂದು ಉದ್ದೇಶವನ್ನು ನಮ್ಮ ಕಾರ್ಯಕ್ರಮದ ಒಂದು ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ವಲಯ ಅರಣ್ಯಾಧಿಕಾರಿಗಳು ಸುಬ್ರಹ್ಮಣ್ಯಂ ಸರ್ ಅವರು ಅದರ ಬಗ್ಗೆ ವೈಜ್ಞಾನಿಕವಾಗಿ ಅದರ ಉದ್ದೇಶವನ್ನು ಚೆನ್ನಾಗಿ ನಮಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಒಂದು ನಾವು ತಿಳಿದುಕೊಳ್ಬೇಕಾಗಿದ್ದಿಷ್ಟೇ, ನಾವು ಭಾರತೀಯರು, ಅದರಲ್ಲೂ ದಕ್ಷಿಣ ಭಾರತದವರು ಬಹಳ ಸುಖಿ ಜೀವಿಗಳು. ನಮ್ಮಲ್ಲಿ ಈ ದಕ್ಕನ್ ಪ್ರಸ್ಥಭೂಮಿ ಅಂತೀವಿ ನಾವು, ಇದಿಷ್ಟು ಸಂಪೂರ್ಣ ರಾಕ್ ಬೆಲ್ಟ್. ರಾಕ್ ಬೆಲ್ಟ್ ಇರೋದ್ರಿಂದಲೇ ಇಲ್ಲಿ ಯಾವುದೇ ನೋಡ್ರಿ ಪರಿಸರದ ವಿಕೋಪಗಳು ಕಡಿಮೆ. ಪರಿಸರದ ವಿಕೋಪಗಳು ಅಂತಂದ್ರೆ ಹಲವಾರು ವಿಕೋಪಗಳಿದಾವೆ. ಬಿರುಗಾಳಿ ಇರ್ಬೋದು, ಚಂಡಮಾರುತ ಇರ್ಬೋದು, ಭೂಕಂಪನಗಳಿರ್ಬೋದು. ಅದಕ್ಕೆ ಕಾರಣ ಇಷ್ಟೇ, ಈ ದಕ್ಷಿಣದ ಪ್ರಸ್ತಾವ ಭೂಮಿಯಲ್ಲಿ ಇರ್ತಕ್ಕಂಥ ಗುಡ್ಡ ಬೆಟ್ಟ ಪರ್ವತ ಶ್ರೇಣಿಗಳು, ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿ ಆಗಿರ್ಬೋದು, ನೀಲಗಿರಿ ಬೆಟ್ಟಗಳೇ ಆಗಿರ್ಬೋದು, ವಿಂಧ್ಯಾಚಲ ಬೆಟ್ಟಗಳಾಗಿರ್ಬೋದು, ಮತ್ತು ಇಲ್ಲಿ ಇರ್ತಕ್ಕಂಥ ಒಂದು ಕಾಡಿನ ವ್ಯವಸ್ಥೆ. ನೀವು ಗುಜರಾತಿನಿಂದ ಹಿಡಿದು ಕನ್ಯಾಕುಮಾರಿ, ಕನ್ಯಾಕುಮಾರಿಯಿಂದ ಪಶ್ಚಿಮ ಬಂಗಾಳದ ತನಕನೂ ರಾಕ್ ಬೆಲ್ಟು. ಅದರಲ್ಲೂ ನಾವು ಪಶ್ಚಿಮ ಘಟ್ಟದ ತಪ್ಪಲ ಭಾಗದಲ್ಲಿ ವಾಸ ಮಾಡ್ತಾ ಇದ್ವಿ. ಸಾಗರ ಪಶ್ಚಿಮ ಘಟ್ಟದ ತಪ್ಪಲಲ್ಲೇ ಕಾರ್ಯಕ್ರಮಗಳಿರ್ಬೋದು, ನಾಗರಿಕರಿಗೆ, ಹಿರಿಯ ನಾಗರಿಕರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಹಲವಾರು ಚಟುವಟಿಕೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದರೆಲ್ಲ ಒಂದು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ನಾಗರಿಕರು ನಾವೆಲ್ಲರೂ ಪ್ರಜ್ಞಾವಂತರು, ಒಂದು ಸಂಘಟಿತರಾಗಿ ಎಲ್ಲರೂ ನಾವು ಒಂದು ಒಗ್ಗಟ್ಟಿನಲ್ಲಿ ಸಂಘಟಿತರಾಗಿ ಬದುಕುವ ಒಂದು ದೃಷ್ಟಿಯಿಂದ ಈ ಬಡಾವಣೆಗೆ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ನಾನು ಅದನ್ನು ರಿಪೀಟ್ ಮಾಡೋದಿಲ್ಲ. ಇಲ್ಲಿರ್ತಕ್ಕಂಥ ಪಾರ್ಕಿನ ಬಗ್ಗೆ ನೋಡಿ, ನಮ್ಮ ಆಯುಕ್ತರಿಗೆ ಎಷ್ಟೊಂದು ಆಸಕ್ತಿ ಅಂತ ಹೇಳಿದ್ರೆ, ಅವ್ರು ಅಲ್ಲೇ ಪಾರ್ಕ್ ಇದೆ ಅವರಿಗೆ, ನೆಹರು ನಗರ ಇದೆ ನಾಗಪ್ಪರಿಗೆ, ಅವ್ರು ಅಲ್ಲಿ ವಾಕ್ ಮಾಡ್ಬೋದು. ಆದ್ರೆ ಇಲ್ಲಿ ಸಂಜೆ ಬೆಳಗ್ಗೆ ಬಂದು ವಾಕ್ ಮಾಡ್ತಾ ಇರ್ತಾರೆ. ಆ ಪಾರ್ಕಿನ ಬಗ್ಗೆ ಬಹಳ ಕಾಳಜಿ ಅವರಿಗೆ. ವೈಯಕ್ತಿಕವಾಗಿ ಅದ್ರ ಬಗ್ಗೆ ಒಂದು ಆಸಕ್ತಿಯನ್ನು ತೆಗೆದುಕೊಂಡು ಇಲ್ಲಿ ನಮ್ಮಲ್ಲಿ ಆಯ್ದಂಥ ಮೆಂಬರ್ಗಳಿರ್ಬೋದು, ಚುನಾಯಿತ ಶಾಸಕರಿರ್ಬೋದು, ಅವ್ರನ್ನೆಲ್ಲ ಬಳಸ್ಕೊಂಡು ಚೆಂದಾಗಿ ಮಾಡ್ಕೊಳ್ಳಿಕ್ಕೆ ಕಾರಣ, ಮುಖ್ಯವಾದಂಥ ಕಾರಣ ಅವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ನಾಗರಿಕ ವಸ್ತುಗಳು, ಜೈವಿಕ ವಸ್ತುಗಳು ಅಂತ ಹೇಳಿದ್ರೆ ಎಲ್ಲರೂ ಬರ್ತಾರೆ, ಮಾನವರು, ಪ್ರಾಣಿ, ಪಕ್ಷಿಗಳು. ಅಜೈವಿಕ ವಸ್ತುಗಳು ಅಂದ್ರೆ ಸೂರ್ಯ, ಚಂದ್ರ, ಗಾಳಿ, ಮಣ್ಣು, ಭೂಮಿ, ನೀರು ಎಲ್ಲದೂ ಬರ್ತದೆ. ಅದ್ರ ಸಂಬಂಧ, ಆ ಸಂಬಂಧಕ್ಕೆ ಈಕೋಸಿಸ್ಟಮ್ ಅಂತ ಕರಿತೀವಿ. ಆ ಸಂಬಂಧದಲ್ಲಿ ಯಾರು ಕೂಡ ಮೇಲಲ್ಲ ಕೀಳಲ್ಲ, ಎಲ್ಲರಿಗೂ ಒಬ್ರಿಗೊಬ್ರು ಬೇಕಾಗುತ್ತೆ. ಯಾವುದೇ ಇಲ್ಲದೆ ಯಾವುದೇ ಒಂದು ವಸ್ತು ಅದು ಸಮತೋಲನದಲ್ಲಿ ಬದುಕಲಿಕ್ಕೆ ಅಥವಾ ಇರಲಿಕ್ಕೆ ಪರಿಸರದಲ್ಲಿ ಆಗಲ್ಲ. ಹಾಗಾಗಿ ಪರಿಸರದಲ್ಲಿ ಇವತ್ತು ನಾವು ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಭೂಮಿಯ ಮಣ್ಣು ಇರ್ಬೋದು, ಸೂರ್ಯನ ಬೆಳಕಿರ್ಬೋದು, ಪ್ರತಿಯೊಂದನ್ನು ಕೂಡ ಸಮತೋಲನದಲ್ಲಿ ನಾವು ಇಟ್ಕೊಂಡ್ರೆ ಇದ್ರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ನಾವು ಯಾಕೆ ಸಸಿಗಳನ್ನೇ ನೆಟ್ಟಿವಿ ಅಂತ ಹೇಳಿದ್ರೆ, ಸಸಿಗಳು ಸಸ್ಯಗಳಿಂದ ನಮಗೆ ಉಸಿರಾಡ್ಲಿಕ್ಕೆ ಬೇಕಾದಂಥ ಆಮ್ಲಜನಕ ಸಿಗುತ್ತೆ. ಇವತ್ತು ನಾವೇನಾದ್ರೂ ಇಲ್ಲಿವರೆಗೂ ಜೀವಂತವಾಗಿದ್ದೀವಿ, ನಮಗೆ ದೇಹದಲ್ಲಿ ಶಕ್ತಿ ಇದೆ ಅಂತ ಹೇಳಿದ್ರೆ ಆ ಸಸ್ಯಗಳು ಬಿಡ್ತಕ್ಕಂಥ ಆಕ್ಸಿಜನ್, ಆಹಾರ ತಯಾರಿಕೆಯಲ್ಲಿ ಪರಿಸರಕ್ಕೆ ಆಕ್ಸಿಜನ್ ಅನ್ನು ಬಿಡ್ತವೆ. ಆ ಆಕ್ಸಿಜನ್ನಿಂದಲೇ ನಮಗೆ ಶಕ್ತಿ, ಅದು ಉರುವಲಿಗೆ ಬೇಕಾದಂಥ ಒಂದು ಸಹಕಾರವನ್ನು ನೀಡ್ತಕ್ಕಂಥ ಆಕ್ಸಿಡೆಂಟ್. ಅದು ನಮ್ಮ ಪ್ರತಿಯೊಂದು ನಮ್ಮ ದೇಹದ ಜೀವಕೋಶಗಳಲ್ಲಿ ಒಂದು ಶಕ್ತಿ ಬಿಡುಗಡೆಯಾಗುತ್ತೆ. ಆ ಶಕ್ತಿ ಬಿಡುಗಡೆ ಬೇಕು ಅಂತ ಹೇಳಿದ್ರೆ ಆಕ್ಸಿಜನ್ ಬೇಕೇ ಬೇಕು. ಆಮ್ಲಜನಕ ಬೇಕು ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತಲು ಮರಗಳು, ಗಿಡಗಳು ಇರಲಿ.
ಆ ಮರಗಳ ಗಿಡಗಳು ಅಥವಾ ಪರಿಸರದ ಬಗ್ಗೆ ಅವುಗಳ ಒಂದು ಮೌಲ್ಯವನ್ನು ನಾವು ಹೇಳೋದಾದರೆ ಸಾವಿರಾರು ರೀತಿಯಲ್ಲಿ ಹೇಳ್ಬೋದು, ನೂರಾರು ರೀತಿಯಲ್ಲಿ ಹೇಳ್ಬೋದು. ಆರ್ಥಿಕ ಮೌಲ್ಯಗಳಿರ್ಬೋದು, ಸಾಮಾಜಿಕ ಮೌಲ್ಯಗಳಿರ್ಬೋದು, ಪ್ರತಿಯೊಂದು ರೀತಿಯಲ್ಲೂ ನಾವು ಅದಕ್ಕೆ ತನ್ನದಾಗಿರ್ತಕ್ಕಂಥ ಮೌಲ್ಯಗಳನ್ನು ಸಸ್ಯಗಳು ಹೊಂದಿದ್ದಾವೆ. ಕಾಡುಗಳು ಸಸ್ಯಗಳಿಂದ ನಾವು ಕಾಣ್ತೀವಿ ಅಂತ
ಸಲ್ಲಿಸ್ತಾ ಇದ್ದೇವೆ. ಹಾಗೆ ಬಂದಿರತಕ್ಕಂಥ ಎಲ್ಲ ವೇದಿಕೆಯ ಪದಾಧಿಕಾರಿಗಳು, ನಾಗರಿಕರಿಗೆ ಕೂಡ ವಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮಾಧ್ಯಮದ ಮಿತ್ರರಿಗೆ ವಂದನೆಯನ್ನು ಸಲ್ಲಿಸಿ ಈ ಒಂದು ಪರಿಸರದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.